ಸೊ ನೋಡಿ ಎಲ್ಲ ಫೋ ಸೊ ನೋಡಿ ಮೂರು ಗೋಪುರಗಳು ಹೆಂಗೆ ಕಾಣುತ್ತೆ, ಚೆನ್ನಾಗಿದೆ ಇಲ್ಲಿಂದ. ಈಗ ನೋಡಿ ಮೂರು ಗೋಪುರಗಳು. ಸೊ ಅದೊಂದು ದೊಡ್ಡ ಗೋಪುರ. ಸೊ ಇದು ಶ್ರೀಕಂಠೇಶ್ವರ ಸ್ವಾಮಿ ಇರೋದು. ಸೊ ಇದು ಪಾರ್ವತಮ್ಮನವರು.
ಎಲ್ಲ
ಸೊ ಇಲ್ಲೇ ದೇವ್ರ ಕುಣಿಸಿ ಮೆರವಣಿಗೆ ಮಾಡೋದು.
ಬನ್ನಿ ಈ ಕಡೆ.
ಸೊ ನೋಡಿ ಗೋಪುರ ಎಷ್ಟು ಹತ್ರದಿಂದ ಕಾಣುತ್ತೆ ಇಲ್ಲಿಂದ.
ಬೇಡ ಬಿ.
ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ನಮ್ಮ ನಂಜನಗೂಡು ನಂಜುಂಡೇಶ್ವರ ದೇವಸ್ಥಾನದಲ್ಲಿ ಮೇಲ್ಭಾಗದಲ್ಲಿ ಓಪನ್ ಮಾಡಿ ದೇವರ ಮೆರವಣಿಗೆ ಮಾಡ್ತಾರೆ. ಸೊ ಇದು ವರ್ಷಕ್ಕೆ ಒಂದು ಐದು ದಿನ ಏನೋ ಇರುತ್ತೆ ಇದು. ಸೊ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಸೊ ನಾವು ತುಂಬ ಚಿಕ್ಕ ವಯಸ್ಸಲ್ಲಿ ಬಂದಿದ್ದು. ಸೊ ಅದಾದಮೇಲೆ ಇವಾಗಲೇ ಬಂದಿದ್ದು. ಸೊ ಯಾರೋ ನಮ್ಮ ಮನೆ ಪಕ್ಕದಲ್ಲಿ ಹೇಳಿದ್ರು ಇವಾಗ ಓಪನ್ ಇದೆ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ನೋಡೋಣ ಅಂತ ಬಂದಿದ್ವು. ಸೊ ನಾನು ಸುಮಾರು ಸಲ ಕೇಳಿದ್ದೆ ಯಾವಾಗ ಓಪನ್ ಆಗುತ್ತೆ ಏನೋ ಅಂದ್ಬಿಟ್ಟು. ಸೊ ಫೈನಲ್ ಆಗಿ ಇವತ್ತು ಬಂದಿದ್ದೀವಿ. ಸೊ ನೋಡಿ, ಸೊ ದೇವಸ್ಥಾನದಲ್ಲಿ ಇಲ್ಲೊಂದು ಐದು ರೌಂಡ್ ಓಡಿಸ್ತಾರೆ ಸುತ್ತ, ತುಂಬ ಚೆನ್ನಾಗಿದೆ. ಸೊ ತೋರಿಸ್ತೀನಿ ಬನ್ನಿ. ಸೊ ಇನ್ನೂ ದೇವ್ರು ಬಂದಿಲ್ಲ, ಈಗ ಬರ್ತಾ ಇದೆ ನೋಡಿ. ಹತ್ರದಿಂದ ನೋಡ್ಬೋದು ಗೋಪುರ, ತುಂಬ ಚೆನ್ನಾಗಿ ಕಾಣುತ್ತೆ. ಮಾರ್ನಿಂಗ್ ಟೈಮ್ ಇನ್ನೂ ಚೆನ್ನಾಗಿರುತ್ತೆ. ಸೊ ಮೊದಲೆಲ್ಲ ಬಂದಾಗ ಐದು ಗಂಟೆಗೆ ತೆಗಿತಿದ್ರು. ಸೊ ಅವಾಗ ನಾವು ಬಂದು ಇಲ್ಲೆಲ್ಲ ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವು. ನೋಡಿ ಇವಾಗೆಲ್ಲ ಬಂದಿದ್ದಾರೆ ಜನ. ಸೊ ಇವಾಗ ಆರೂವರೆ ಏಳು ಗಂಟೆ ಮೇಲೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇದೆಲ್ಲ ಫೋಟೋ ಎಲ್ಲ ತಗೊಳ್ತಾ ಇದ್ದಾರೆ. ಸೊ ನೋಡಿ ಇಲ್ಲಿ ಕೆಳಗಡೆ ಭಾಗ, ಕೆಳಗಡೆ ಹೇಗಿದೆ ಇಲ್ಲಿಂದ ವ್ಯೂ ನೋಡಿ ಸಖತ್ತಾಗಿ ಕಾಣುತ್ತೆ ಇಲ್ಲಿ ನೋಡಿ. ಸೊ ಇದು ನಿಮಗೆ ನೋಡೋಕೆ ಸಿಗೋದಂದ್ರೆ ವರ್ಷಕ್ಕೆ ಒಂದು ಐದು ದಿನ ಅಷ್ಟೇ. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಬನ್ನಿ ಒಂದು ರೌಂಡ್ ಹೊಡ್ಕೊಂಬರೋಣ, ಹೇಗಿರುತ್ತೆ ನೋಡೋಣ. ಅಲ್ಲಿ ಅಪರೂಪಕ್ಕೆ ಬರುತ್ತಾರಲ್ಲ, ಸೊ ಅದಕ್ಕೋಸ್ಕರ ಫೋಟೋಗಳು ತಗೋತಾರೆ. ಸೊ ನೋಡಿ ಫೋಟೋ ಸಖತ್ತಾಗಿದೆ ಇಲ್ಲಿಂದ ಮಾತ್ರ. ನೋಡಿ ಹೆಂಗೆ ಸಖತ್ತಾಗಿದೆ ಇಲ್ಲಿಂದ ವ್ಯೂಸ್. ಸೊ ದೇವ್ರು ಬರ್ತಾ ಇದೆ.
ಹೆಂಗೆ ಕಾಣುತ್ತೆ ಇಲ್ಲಿಂದ, ಸಖತ್ತಾಗಿದೆ ಮಾತ್ರ. ವಾವ್, ಸಕ್ಕತ್ತಾಗಿದೆ ನೋಡಿ. ನೋಡಿ ಈ ಭಾಗದಲ್ಲಿ ಹಾವಿತ್ತು ಅಂತ ಹೇಳ್ತಾ ಇದ್ರು ಅವಾಗ. ಹುಷಾರಾಗಿ ಹಳೆ ಇದೆ ಇಲ್ಲಿ. ಸೊ ನೋಡಿ ಇಲ್ಲಿ ಅವಾಗ ನೋಡಿ ಯಾವ ಥರ ಇದೆ ಜಾಗ ಇಲ್ಲಿ. ಗೋಪುರ ಇಲ್ಲೇ ಅಮ್ಮ ಅವಾಗ ಪೂಜೆ ಮಾಡ್ತಿದ್ರು ಇಲ್ಲಿ. ಸೊ ಈ ಜಾಗದಲ್ಲಿ ಒಂದ್ಸಲಿ ಹಾವು ಸರ್ಪ ಹಚ್ಚಿಳ್ಕೊಳಲ್ವ ಹಂಗೆ ಎಳ್ಕೊಂಡಿತ್ತು ಇಲ್ಲಿ. ಏನಿದೆ ಕಾಣ್ತಿದೆಯಲ್ಲ ಈ ಭಾಗದಲ್ಲಿ ನೋಡಿ, ಇದೆಲ್ಲ ದೇವ್ರ ಗುಡಿಗಳು. ಹೋಗ್ಬಾರ್ದಂತೆ ಬನ್ನಿ. ಸೊ ನಾವು ಬಂದಿರೋದು ಮೇ ಏಳಕ್ಕೆ. ಸೊ ಇನ್ನೂ ಐದು ದಿವಸ ಇರುತ್ತಂತೆ. ಸೊ ಬರೋರು ಆರಾಮಾಗಿ ಬಂದು ನೋಡ್ಕೊಂಡು ಹೋಗ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಇದು ತುಂಬ ರೇರು ನಿಮಗೆ ಓಪನ್ ಮಾಡೋದು. ಸೊ ಓಪನ್ ಆದರೂ ಗೊತ್ತಾಗಲ್ಲ ನಿಮಗೆ. ಸೊ ಒಂದು ಸಲ ಬಂದು ವಿಸಿಟ್ ಮಾಡಿ. ಸೊ ಜಾಸ್ತಿ ಜನನೇ ಇರಲ್ಲ, ತುಂಬ ಚೆನ್ನಾಗಿದೆ ನೀವು ಇಲ್ಲಿ ಮೇಲುಗಡೆ ಬಂದರೆ. ಸೊ ಇದೆಲ್ಲ ಹಳೆ ಕಾಲದಲ್ಲಿ ಕಟ್ಟಿರೋದಲ್ವಾ, ನೀವು ಎಷ್ಟೇ ಬಿಸಿಲಿದ್ರು ನೋಡಿ ಸ್ವಲ್ಪ ಕೂಲಾಗಿದೆ ಇಲ್ಲಿ ಪ್ಲೇಸು. ಸೊ ತುಂಬ ಚೆನ್ನಾಗಿದೆ, ಒಂದು ಸಲ ವಿಸಿಟ್ ಮಾಡಬೇಕು. ಸೊ ಆ್ಯಕ್ಚುಲಿ ಲೋಕರಿಂದ ಬಂದಿದ್ದರೆ ಈ ಟೈಮಲ್ಲಿ ಏನಂದ್ರೆ ಒಂದು ಏಳು ಗಂಟೆ ಮೇಲೆ ಸಂಜೆ ಓಪನ್ ಮಾಡ್ತಾರೆ. ಸೊ ಅಲ್ಲಿ ಒಂದು ದೇವರ ಉತ್ಸವ ನಡೀತಿದೆ. ಸೊ ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ಬೇರೆ ಥರ ಫೀಲ್ ಆಗುತ್ತೆ, ಭೂಮಿ ಮೇಲಿಂದ ಯಾವುದೋ ಕೈಲಾಸಕ್ಕೆ ಬಂದ ಥರ ಆಗುತ್ತೆ. ಸೊ ತುಂಬಾ ಚೆನ್ನಾಗಿದೆ. ಸೊ ಮೊದಲು ಇಲ್ಲೆಲ್ಲ ಸರ್ಪ ಇತ್ತು ಅಂತೆಲ್ಲ ಹೇಳ್ತಾ ಇದ್ರು. ಸೊ ಶಿವನ ಒಂದು ಹಾವು ಅಂತ. ಸೊ ಅದು ಎಷ್ಟಾಗಿ ಗೊತ್ತಿಲ್ಲ ಅದ್ರ ಬಗ್ಗೆ. ಸೊ ಒಂದ್ಸಲ ನಾವೊಂದ್ಸಲ ಚಿಕ್ಕ ವಯಸ್ಸಲ್ಲಿ ಸರ್ಪ ಮಳೆ ಬಂದು ಸರ್ಪದ ಅಚ್ಚ ಹಾಗೆ ಇತ್ತು. ಸೊ ಅರ್ಚಕರು ಅದ್ರ ಬಗ್ಗೆ ಮಾಹಿತಿ ಕೊಡಿಲ್ಲ, ಯಾಕೆಂದರೆ ಎದುರ್ಕೊಳ್ತಾರೆ ಅಂತ. ಸೊ ಟೋಟಲಾಗಿ ತುಂಬ ಚೆನ್ನಾಗಿದೆ ಮಾತ್ರ. ಮೇಲ್ಗಡೆ ನೋಡ್ತಾ ಇರೋ ನಿಮಗೆ ಹೋಗೋಕೆ ಮನಸ್ಸಾಗಲ್ಲ. ಇದು ಜಾಸ್ತಿನೂ ಇರೋದಿಲ್ಲ, ಒಂದು ಒಂದೊಂದು ಅವರ್ ಒನ್ ಆ್ಯಂಡ್ ಹಾಫ್ ಅವರ್ ಇರುತ್ತೆ ಅಷ್ಟೇ. ಸೊ ಅಷ್ಟರೊಳಗಡೆ ಎಲ್ಲ ನೋಡ್ಕೋಬೇಕು. ಸೊ ಆಮೇಲೆ ಕ್ಲೋಸ್ ಮಾಡಿಬಿಡ್ತಾರೆ, ಇನ್ನು ಯಾವತ್ತೂ ತೆಗೆಯೋದಿಲ್ಲ ಇದು. ಸೊ ತೆಗೆದ್ರು ಮಾತ್ರ ಬೇರೆ ಅವ್ರ ಸ್ಟಾಫ್ ಇರುತ್ತಲ್ಲ ಅವ್ರಿಗೆ ಮಾತ್ರ ಅಲವಿರುತ್ತೆ. ಸೊ ಮೇಲ್ಗಡೆ ಕೆಲಸ ಇದ್ದರೆ ಸೊ ಒಂದ್ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ನಮಗಂತೂ ತುಂಬ ಖುಷಿ ಆಯಿತು ಬಂದಿದ್ದು. ಸೊ ಸುಮಾರು ದಿನ ಆಗಿತ್ತು ನೋಡಿ. ಸೊ ನಾವು ಫೈನಲಾಗಿ ಬಂದು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನೀವೇನಾದರೂ ಇನ್ನೂ ಫೈವ್ ಡೇಸ್ ಇದೆ, ಆರಾಮಾಗಿ ಬಂದು ನೋಡ್ಕೊಂಡೋಗಿ. ಸೊ ಇದು ಮೇ ತಿಂಗಳಲ್ಲಿ, ಈಗ ಸೆವೆಂತು ಹತ್ತನೇ ತಾರೀಕು ಗಂಟೆ ಇದೆಯಂತೆ. ಸೊ ಬರ್ಬೋದು, ಆರಾಮಾಗಿ ಬಂದು ನೋಡಿ. ಇದೇ ನೋಡಿ ಬಾಗಿಲು, ಒಳ್ಳೆ ಸ್ವರ್ಗದ ಬಾಗಿಲು ಓಪನ್ ಆದಂಗೆ ಇದೆ. ಸೊ ನೋಡಿ ಇಲ್ಲಿ ಮೆರವಣಿಗೆ ಮಾಡಿ ಇವಾಗ ಪೂಜೆ ಮಾಡ್ತಾ ಇದ್ದಾರೆ.
ನೋಡಿ ಗೋಪುರ ಎಷ್ಟು ಹತ್ರದಿಂದ ನೋಡ್ಬೋದು ಇಲ್ಲಿಂದ, ಎಷ್ಟು ಚೆನ್ನಾಗಿ ಕಾಣುತ್ತೆ. ಸೊ ಬೆಳಕಿದ್ದಾಗ ಬಂದರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇಲ್ಲೆಲ್ಲ ಫೋಟೋಸ್ ಎಲ್ಲ ತಗೊಳ್ತಾ ಇದ್ದಾರೆ. ಸೊ ದೇವಸ್ಥಾನದ ಹೊರಭಾಗದಲ್ಲಿ ನೋಡಿ, ಅಲ್ಲೇ ಮೇಲ್ಗಡೆ ಹೋಗಿದ್ದು ನಾವು. ಸೊ ನೋಡಿ ಈ ಗೋಪುರದ ಮೇಲೆ ನಿಂತ್ಕೊಂಡ್ರೆ ಇದ್ರ ಮೇಲೆ ಕಾಣುತ್ತೆ ನೋಡಿ. ಅಲ್ಲಿಂದ ನಿಂತ್ಕೊಂಡು ನೋಡ್ತಿದ್ವಲ್ಲ, ಅಲ್ಲೇ ಕಾಣ್ತಾ ಇತ್ತಲ್ಲ ಅದು. ಸೊ ನೋಡಿ ಚೆನ್ನಾಗಿದೆ ಇಲ್ಲಿ. ಸೊ ಆ್ಯಕ್ಚುಲಿ ಈ ಭಾಗದಲ್ಲಿ ನಿಂತ್ಕೊಂಡ್ರೆ ನಮಗೆ ಯಾವುದು ಸೌಂಡ್ ಬರ್ತಿದೆ ಬುಸ್ ಬುಸ್ ಅಂತ. ಸೊ ಅವಾಗೆಲ್ಲ ಇಲ್ಲೆಲ್ಲ ಕಾಡಿತ್ತಲ್ವ, ಸೊ ಇತ್ತು ಅಂತ ಹೇಳ್ತಾರೆ, ಅಷ್ಟಾಗಿ ಗೊತ್ತಿಲ್ಲ ಒಟ್ಟಿನಲ್ಲಿ. ಸೊ ಇರುತ್ತೆ ಎಲ್ಲ ದೇವಸ್ಥಾನದಲ್ಲೂ ಒಂದು ಸರ್ಪ ಅನ್ನೋದು ಇರುತ್ತೆ. ಸೊ ಕಾಲಾಂತರ ಅದು ಮರೆಯಾಗಿದೆ ಅಷ್ಟೇ. ಸ್ನೇಹಿತರೆ ಫೈನಲ್ ಆಗಿ ನೋಡ್ಕೊಂಡು ಬಂದ್ವಿ, ತುಂಬ ಚೆನ್ನಾಗಿದೆ. ಸೊ ಆ್ಯಕ್ಚುಲಿ ಏನಂದರೆ ಇದು ಮೇ ತಿಂಗಳಲ್ಲಿ ನಾವು ಬಂದಿರೋದು, ಈಗ ಸೆವೆನ್ನು. ಸೊ ಇನ್ನೊಂದು ಫೈವ್ ಡೇಸ್ ಇರುತ್ತೆ, ಒಂದು ಟೆನ್ ಡೇಸ್ ಇರುತ್ತಂತೆ. ಸೊ ಈಗ ಇನ್ನೂ ಫೈವ್ ಡೇಸ್ ಇದೆ. ಸೊ ಒಂದು ಐದು ದಿನ ಆದಮೇಲೆ ಬಂದಿದ್ವಿ ನಾವು. ಸೊ ಏನಾದ್ರು ನೀವು ಬಂದರೆ ಬನ್ನಿ, ತುಂಬ ಚೆನ್ನಾಗಿದೆ. ಸೊ ನೀವು ಮೇಲ್ಗಡೆ ಹೋಗ್ತು ಹೋಗಿದ್ರೆ ಸೊ ಯಾವುದೋ ಒಂದು ಗ್ರಹಕ್ಕೆ ಕಾಲಿಟ್ಟಂಗೆ ಆಗುತ್ತೆ, ಅಷ್ಟು ತುಂಬ ಚೆನ್ನಾಗಿದೆ ಮಾತ್ರ. ಸೊ ಆ ಫೀಲ್ ಆಗುತ್ತೆ ನಿಮಗೆ. ಸೊ ಒಂದ್ಸಲ ವಿಸಿಟ್ ಮಾಡಿ, ಒಂದು ಅದ್ಭುತವಾದ ಒಂದು ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ಆ್ಯಕ್ಚುಲಿ ಇಲ್ಲಿಂದನೇ ಒಂಥರ ಡಿಫ್ರೆಂಟಾಗಿ ಕಾಣುತ್ತೆ. ಇನ್ನು ಮೇಲ್ಗಡೆ ಹತ್ರದಿಂದ ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ವರ್ಷಕ್ಕೆ ಒಂದೇ ಸಲ ಓಪನ್ ಮಾಡೋದಿದ್ದು, ಒಂದು ಹತ್ತು ದಿವಸ ಇರುತ್ತಂತೆ. ಸೊ ಇನ್ನು ಫೈವ್ ಡೇಸ್ ಇದೆ. ಸೊ ಓಕೆ, ಯಾರಾದರೂ ಬರೋರು ಇದ್ದರೆ ಬಂದು ನೋಡ್ಕೊಂಡು ಹೋಗಿ. ಚ ತುಂಬ ಚೆನ್ನಾಗಿದೆ, ಲೈಫಲ್ಲಿ ಒಂದ್ಸಲ ನೋಡಬೇಕಿದು, ಯಾಕೆಂದರೆ ಅತಿ ದೊಡ್ಡ ದೇವಸ್ಥಾನ ಅಲ್ವಾ ಇದು. ಸೊ ಅದರಿಂದ ಫುಲ್ಲು ಒಂದು ರೌಂಡು ತುಂಬ ಚೆನ್ನಾಗಿದೆ ಮಾತ್ರ. ಸೊ ಓಕೆ, ಇಷ್ಟು ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗೋಣ. ಎಲ್ಲರಿಗೂ ಬೈ ಬೈ, ಟೇಕ್ ಕೇರ್.